ಖಾರದ ಪುಡಿ ಒಂದಿದ್ರೆ ಸಾಕು, ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಇಲಿಗಳು ಮಾಯವಾಗ್ಬಿಡುತ್ತೆ. ಇಲಿಗಳು ಮನೆಗೆ ಬರೋದಕ್ಕೆ ಮೇನ್ ರೀಸನ್ನೇ ಆಹಾರ. ಪ್ರತಿ ಸಲ ನಾ ಹೇಳೋದು ಇದೊಂದೇ. ಈಗ ನಾವು ಮಾಡಬೇಕಾಗಿದ್ದು ಏನಪ್ಪ ಅಂದರೆ, ಇಲಿಗಳೇನೋ ಬಂದುಬಿಟ್ಟಿರ್ತವೆ ಸ್ನೇಹಿತರೆ, ಆದರೆ ಇಲಿಗಳನ್ನು ನಾವು ತುಂಬ ಸುಲಭವಾಗಿ ಸಾಯಿಸದೆ ಮನೆಯಿಂದ ಓಡಿಸ್ಬೇಕು. ಯಾಕಂದರೆ ಮನೆಯಲ್ಲಿ ಇಲಿಗಳು ಹೆಚ್ಚಾದಂಗೆ ಮನೆಯಲ್ಲಿ ರೋಗಗಳು ಹೆಚ್ಚಾಗುತ್ತೆ. ಇಲಿ ಅಷ್ಟೇ ಅಲ್ಲ, ಹಲ್ಲಿಗಳು ಕೂಡ ಅಷ್ಟೇ, ಜಿರಳೆಗಳು ಕೂಡ ಅಷ್ಟೇ. ನಾವು ತಿನ್ನುವ ತಾಟಿನ ಮೇಲೆ ಅಡ್ಡಾಡಿದರೆ ಅಥವಾ ನಾವು ಯೂಸ್ ಮಾಡುವಂಥ ಅಡಿಗೆ ಆಗಿರ್ಬೋದು, ಏನೇ ಇರ್ಬೋದು, ಸಾಮಾನುಗಳು ಮನೆಯಲ್ಲಿ ಯೂಸ್ ಮಾಡುವಂಥ ಎಲ್ಲದರ ಮೇಲೆ ಇಲಿಗಳು, ಜಿರಳೆಗಳು, ಹಲ್ಲಿಗಳು ಅಡ್ಡಾಡಿದರೆ ನಮಗೆ ಇನ್ಫೆಕ್ಷನ್ ಆಗುತ್ತೆ. ಅದರಲ್ಲಿ ಸಣ್ಣ ಮಕ್ಕಳು, ವಯಸ್ಸಾದವರಿದ್ದರೆ ಅವರಿಗೆ ತುಂಬ ಜಲ್ದಿ ಇನ್ಫೆಕ್ಷನ್ ಆಗುತ್ತೆ. ಹಾಗಂತ ನಾವು ಇಲಿಗಳನ್ನು ಸಾಯಿಸದೆ ಮನೆಯಿಂದ ಓಡಿಸೋಕೆ ಇಲ್ಲಿ ಒಂದು ಸುಲಭವಾದ ಮನೆ ಮದ್ದನ್ನು ತೊಗೊಂಡು ಬಂದಿದ್ದೀನಿ ನೋಡಿ. ಎಷ್ಟು ಸುಲಭ ಇದೆ ಅಂದರೆ, ಒಂದು ಸತಿ ನೀವು ಟ್ರೈ ಮಾಡಿದರೆ ಸಾಕು, ಇಲಿಗಳು ಏನೇ ಇದ್ದರೂ ನಾಪತ್ತೆ ಆಗಿಬಿಡ್ತವೆ, ಮನೆಯಿಂದ ತುಂಬ ದೂರ ಆಗುತ್ತೆ. ಫಸ್ಟ್ ಇಲ್ಲಿ ನಾನು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಖಾರ ಅನ್ನೋ ಹೆಸರು ಕೇಳಿದರೆ ಗೊತ್ತಾಗ್ಬಿಡುತ್ತೆ ನಿಮಗೆ, ಹೊಟ್ಟೆ ಉರಿದು ಬಿಡುತ್ತೆ ಇಲಿಗಳಿಗೆ. ಹಾಗಾಗಿ ಇದರಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಏನಾದರೂ ಸಣ್ಣ ಸಣ್ಣ ಇಲಿಗಳು ಹುಟ್ಟಿದ್ದಾವೆ ಅನ್ನೋ ಹಾಗಿದ್ರೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಹಾಕಿ ಉಂಡೆ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂದರೆ, ಇಲಿಗಳೇನಿದ್ದಾವೆ ಜಲ್ದಿ ಜಲ್ದಿ ಮನೆ ಬಿಟ್ಟು ಓಡೋಗ್ಬಿಡುತ್ತೆ. ಅದಕ್ಕೆ ತುಂಬ ಅಂದರೆ ತುಂಬ ಹೊಟ್ಟೆ ನೋವಾಗ್ಬಿಟ್ಟು ವಿಲ ವಿಲ ಅಂತ ಒದ್ದಾಡ್ಬಿಡುತ್ತೆ. ಈ ಮನೆಯಲ್ಲಿರುವ ಆಹಾರ ಸರಿ ಇಲ್ಲ ಅಂತೇಳಿ ಹೋಗ್ಬಿಡುತ್ತೆ. ಸೊ ಫಸ್ಟ್ ನಾನು ಇಲ್ಲಿ ಬಂದುಬಿಟ್ಟು ಖಾರದ ಪುಡಿ ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪ ನಾನು ಫಸ್ಟಿಗೆ ಕರ್ಪೂರ ಹಾಕ್ಕೊತಾ ಇದ್ದೀನಿ. ಕರ್ಪೂರ ಎದಕ್ಕಪ್ಪ ಅಂತಂದರೆ, ಕರ್ಪೂರದಲ್ಲಿ ಒಂದು ಹೈ ಪವರ್ ಇರುತ್ತೆ. ಇದರಲ್ಲಿ ಹಾಕಿರುವಂಥ ಕರ್ಪೂರದಿಂದ ಹೊಟ್ಟೆಯಲ್ಲಿರುವಂಥದ್ದು ಏನಿದೆಲ್ಲ ತಡ್ಕೊಳಕ್ಕಾಗ್ಲಾರ್ದೆ ಕಕ್ಕಿಬಿಡುತ್ತೆ ನೋಡಿ ಇಲಿಗಳು. ಹಾಗಾಗಿ ಕರ್ಪೂರ ಏನಿದೆ ಅದು ಮೇನ್ ಹಾಕಬೇಕು. ಅದಾದಮೇಲೆ ಇದಕ್ಕೆ ನಾನು ಇಲ್ಲಿ ಹಾಕ್ತಾ ಇರೋದು ಏನಪ್ಪ ಅಂತಂದರೆ ನ್ಯಾಪ್ತುಲಿನ್ ಬಾಲ್, ನುಸಿ ಮದ್ದು. ಮನೇಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಈ ಮನೇಲಿ ಹಲ್ಲಿಗಳೆಲ್ಲ ಅಡ್ಡಾಡಬಾರ್ದು ಅಂತೇಳಿ ನಾವು ಹೆಚ್ಚಾನೆಚ್ಚು ಇದನ್ನು ಬಟ್ಟೆ ಒಳಗಡೆ ಹಾಕಿಟ್ಟಿರ್ತೀವಿ. ಹಾಗೆ ಯಾವುದೇ ಸಣ್ಣ ಸಣ್ಣ ಹುಳುಗಳಾಗಬಾರ್ದು ಅಂತೇಳಿ ಸೀರೆಗಳಲ್ಲಿ, ಬಟ್ಟೆಗಳಲ್ಲಿ ಅಥವಾ ನಮ್ಮ ಬೆಡ್ ಒಳಗಡೆ ಎಲ್ಲ ಹಾಕಿರ್ತೀವಿ, ಈ ರೀತಿ ಹಾಕಿರ್ತೀವಿ. ಸೊ ಇದು ಒಂದನ್ನು ತಗೊಳ್ಳಿ. ಇದನ್ನು ನಾನು ಅರ್ಧದಷ್ಟು ತೊಗೊಂಡಿದ್ದೀನಿ, ಯಾಕಂದರೆ ತುಂಬ ದೊಡ್ಡದಿದೆ. ಹಾಗಾಗಿ ಅರ್ಧದಷ್ಟು ತೊಗೊಂಡು ಕುಟ್ಟಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ಇವೆಲ್ಲವನ್ನು ಹಾಕಿಬಿಟ್ಟ ಮೇಲೆ ನಿಮಗೆ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟಿದ್ರಲ್ಲಿ ಏನಪ್ಪ ಅಂತಂದರೆ ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆ ಇಲ್ಲ ಅನ್ನೋರು ಕಹಿ ಬೇವಿನ ಎಣ್ಣೆ ಆದರೂ ಆ್ಯಡ್ ಮಾಡ್ಕೋಬೋದು. ಇವೆರಡೂ ಇಲ್ಲ ಅನ್ನೋ ಹಾಗಿದ್ರೆ ನೀವು ಇದನ್ನು ಸ್ಕಿಪ್ ಮಾಡಲಾರ್ದೇ ಮನೆಯಲ್ಲೇ ನೀವು ಕಹಿ ಬೇವಿನ ಎಣ್ಣೆನ ತಯಾರಿಸ್ಕೊಳ್ಳಿ. ಮನೆ ಹೊರಗಡೆಯಿಂದ ತರೋಕ್ಕಾಗ್ತಾ ಇಲ್ಲ ಅನ್ನೋ ಹಾಗಿದ್ರೆ ಕಹಿ ಬೇವಿನ ಎಣ್ಣೆನ ತೊಗೊಂಬರ್ರಿ. ಅಥವಾ ಸಾಸಿವೆ ಎಣ್ಣೆ ಇದ್ದರೆ ಸಾಸಿವೆ ಎಣ್ಣೆ ಲೋಕಲಾಗಿ ಮಾರ್ಕೆಟ್ನಲ್ಲಿ ಎಲ್ಲ ಕಡೆ ಸಿಗುತ್ತೆ. ಸಾಸಿವೆ ಎಣ್ಣೆಯಲ್ಲಿ ಪವರ್ ಏನಪ್ಪ ಅಂತಂದರೆ ತುಂಬ ಹೀಟ್ ಇರುತ್ತೆ. ಹೀಟ್ ಇರುವಂಥ ಪದಾರ್ಥ ಏನಾದರೂ ಇಲಿ ಇಲಿ ಆಗಿರ್ಬೋದು, ಹಲ್ಲಿ ಆಗಿರ್ಬೋದು, ಜಿರಳೆಗಳಾಗಿರ್ಬೋದು, ಯಾವುದೇ ಪದಾರ್ಥನ ತಿಂದ್ಬಿಟ್ರು ಕೂಡ ಹೀಟ್ ಉರಿಗೆ ತಡ್ಕೊಳಕ್ಕಾಗೋದಿಲ್ಲ. ಸೊ ಹಾಗಾಗಿ ಇದರಲ್ಲಿ ನಾನು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ಎಣ್ಣೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾಸಿವೆ ಎಣ್ಣೆ ಇಲ್ಲ ಅನ್ನೋರು ಕಹಿ ಬೇವಿನ ಎಣ್ಣೆನಾದರೂ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ನಾನು ಗೋಧಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇದು ಬೇಕಾದ್ರೆ ಆಪ್ಷನಲ್ಲು, ನೀವು ಗೋಧಿ ಹಿಟ್ಟು ಪ್ಲೇಸ್ನಲ್ಲಿ ನೀವೇನಾದರೂ ಕಡಲೆ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಈ ಇದನ್ನು ನಾನು ಒಂದು ಉಂಡೆ ಆಕಾರ ಕೊಡ್ತಾ ಇದ್ದೀನಿ. ಉಂಡೆ ಆಕಾರದಿಂದ ಕೊಡೋದ್ರಿಂದ ಏನಾಗುತ್ತೆ, ಜಿರಳೆಗಳಾಗಿರ್ಬೋದು, ಇಲಿಗಳಾಗಿರ್ಬೋದು, ಹಲ್ಲಿಗಳಾಗಿರ್ಬೋದು, ಮೂರು ಕೂಡ ಅಷ್ಟೇ ಉಂಡೆನ ತಿನ್ನುತ್ತೆ. ಲಿಕ್ವಿಡ್ ಫಾರ್ಮೇಷನ್ಕಿಂತ ಉಂಡೆ ಅಂದರೆ ಗಟ್ಟಿ ಇರುವಂಥ ಫಾರ್ಮೇಷನಲ್ಲಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಹೆಚ್ಚಾನೆಚ್ಚು ನಮಗೆ ಕಷ್ಟ ಆಗೋದಿಲ್ಲ. ತುಂಬ ಸುಲಭವಾಗಿ ನಾವು ಇದನ್ನು ತಯಾರಿಸ್ಕೋಬೋದು. ಹಾಗೆ ಇದನ್ನು ನಾವು ಎಲ್ಲಿ ಬೇಕಾದರೆ ನಮಗೆ ಇಟ್ಕೊಳಕ್ಕೆ ಈಸಿ ಆಗುತ್ತೆ. ಹಾಗಾಗಿ ನಾನು ಇದರಲ್ಲಿ ಇಷ್ಟನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾವು ಏನು ಹಿಟ್ಟು ನಾದ್ತೀವಲ್ವ ಆ ರೀತಿ ನಾದ್ಕೊತಾ ಇದ್ದೀನಿ ನೋಡಿ. ಈ ರೀತಿ ನಾದಿದರೆ ಸಾಕು, ಸ್ವಲ್ಪ ಗಟ್ಟಿ ಆಗಬೇಕಷ್ಟೇ ಸ್ನೇಹಿತರೆ, ಜಾಸ್ತಿ ಅಳಕ್ಕೆ ಬೇಕಾಗೋದಿಲ್ಲ, ನೀರು ನೀರು ಥರ ಏನು ಬೇಕಾಗೋದಿಲ್ಲ. ಈಗ ನೋಡಿ ನಮ್ಮ ಈ ಉಂಡೆ ಏನಿದೆ ರೆಡಿಯಾಗಿದೆ. ಈ ಉಂಡೆ ರೆಡಿ ಆದಮೇಲೆ ಇದನ್ನು ನೀವು ಬೇಕಾದ್ರೆ ಒಂದೇ ಒಂದು ನೀವು ದೊಡ್ಡದಾಗಿ ಕೂಡ ಇಟ್ಕೋಬೋದು, ಅಥವಾ ನೀವು ಸಣ್ಣ ಸಣ್ಣ ಬಾಲ್ಸ್ ಆದರೂ ಮಾಡ್ಕೋಬೋದು. ಇಲ್ಲಿ ನಿಮಗೆ ಹೆಚ್ಚು ಇಲಿಗಳಿದಾವ ಅಥವಾ ಜಿರಳೆಗಳು ಜಾಸ್ತಿ ಇದಾವ ಅದ್ರ ಮೇಲ್ಗಡೆ ಗೊತ್ತಾಗುತ್ತೆ. ಇಲಿಗಳು, ಜಿರಳೆಗಳು, ಹಲ್ಲಿಗಳು ಜಾಸ್ತಿ ಇದ್ದರೆ ನೀವು ಇದನ್ನು ಸಣ್ಣ ಸಣ್ಣ ಉಂಡೆಯಾಗಿ ಮಾಡ್ಕೊಂಡು ಇಟ್ಕೊಳ್ಳಿ. ಇದನ್ನು ನೀವು ಉಂಡೆ ಮಾಡ್ಕೊಂಡ್ಬಿಟ್ಟು ಒಂದು ದಾರದ ಸಹಾಯದಿಂದ ಮೇಲ್ಗಡೆ ಕೂಡ ಕಟ್ಬೋದು. ಹಲ್ಲಿಗಳು ಜಾಸ್ತಿ ಅಡ್ಡಾಡ್ತಾ ಇದ್ದಾವೆ ಅನ್ನೋಗಿದ್ರೆ ಅದನ್ನು ಕೂಡ ಮಾಡ್ಕೋಬೋದು. ಇಲ್ಲ ಓಕೆ ಇದೆ ಅನ್ನೋ ಹಾಗಿದ್ರೆ ನೀವು ಹಲ್ಲಿಗಳು ಎಲ್ಲಿ ಜಾಸ್ತಿ ಅಂದರೆ ಅಡುಗೆ ಮನೆ ಕಡೆ, ಗ್ಯಾಸ್ ಕಟ್ಟೆ ಹತ್ರ ಅಥವಾ ಕಿಟಕಿ ಹತ್ರ ಇರುತ್ತೆ, ಸೊ ಆ ಜಾಗದಲ್ಲಿ ಇಟ್ಕೊಂಬಿಡಿ. ತುಂಬ ಸುಲಭವಾಗಿ ನಿಮ್ಮ ಮನೆಯಲ್ಲಿರುವ ಹಲ್ಲಿಗಳು, ಇಲಿಗಳು ಮತ್ತು ಜಿರಳೆಗಳು ಎಲ್ಲವೂ ಕೂಡ ಮಾಯವಾಗುತ್ತೆ. ನೋಡಿ ಈಗ ನಾನು ಉಂಡೆ ರೆಡಿಯಾಗಿದೆ. ಈಗ ಇದನ್ನು ನಾನು ನಿಮ್ಗೆ ಹೇಳಿರೋ ಹಾಗೆ ಇಲಿಗಳು ಎಲ್ಲಿ ಬರುತ್ತೆ ಜಾಸ್ತಿ, ಗ್ಯಾಸ್ ಕಟ್ಟೆ ಕೆಳಗಡೆ ಜಿರಳೆಗಳು ಜಾಸ್ತಿ ಇರುತ್ತೆ, ಇಲಿಗಳು ಜಾಸ್ತಿ ಇರುತ್ತೆ, ಹಲ್ಲಿಗಳು ಸ್ವಲ್ಪ ಕಮ್ಮಿನೇ, ಬಟ್ ಆದ್ರೂ ಅವು ಕೂಡ ಬರ್ತಾ ಇರ್ತವೆ. ಸೊ ಆ ಜಾಗದಲ್ಲಿ ಇಡಿ. ಹಾಗೆ ಈ ಹಲ್ಲಿಗಳು ಬರೋದಕ್ಕೆ ಮೇನ್ ರೀಸನ್ ಏನು ಗೊತ್ತಾ, ಕಿಟಕಿಗಳಿಂದ ಬರುತ್ತೆ. ಸೊ ಆ ಜಾಗದಿಂದನೂ ಕೂಡ ನೀವು ಇದನ್ನ ಇಡೋದ್ರಿಂದ ಏನಾಗುತ್ತೆ, ಜಿರಳೆಗಳು ಹಲ್ಲಿಗಳು ಬರೋದಿಲ್ಲ. ಮತ್ತು ನಿಮಗೆ ಗೊತ್ತಿರೋ ಹಾಗೆ ಡಸ್ಟ್ಬಿನ್ ಎಲ್ಲಿರುತ್ತೋ ಅಲ್ಲಿ ಜಾಸ್ತಿ ಬಂದುಬಿಡೋಕ್ಕೆ ಚಾನ್ಸಸ್ ಭಾಳ ಇದೆ. ಹಾಗಾಗಿ ಆ ಜಾಗದಲ್ಲಿ ಕೂಡ ಇದನ್ನು ಇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್.